ರೆಡಿ ಆಗಿದೆ, ಮ್ಯಾಗಿ ಕೊಡ್ತೀನಿ. ಅಪ್ಪ, ಮ್ಯಾಗಿ ತಿನ್ನಿ.
ಮ್ಯಾಗಿ ತಗೊಂಬಂದಿದ್ಯಾ? ನೀನೇ ಮಾಡಿದ್ದಾ?
ಹ್ಮ್.
ವಾವ್, ತಿಂದೋಡ್ಲಾ ಹೇಗಿದೆ ಅಂತ?
ಹ್ಮ್.
ಎಸ್, ಹ್ಮ್ ಸೂಪರ್ ಇದೆ ಮಗಳೇ.
Thank you papa.
Thank you, ಧನ್ಯವಾದ.
Thank you papa.
ಈ ವಿಡಿಯೋ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹೇಳು.
Bye bye.
ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಅಪ್ಪನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ,
ಇವ್ರಿ ಶೇರ್ ಮಾಡಿ, ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮಪ್ಪ ಸೈ ಮಾತ್ರ ಸೈ ಮಾಡಿ. ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಆಗಿ.
ತಿನ್ನು.
ಹ್ಮ್.
Two minutes noodles. Okay, ಮೊದಲು ತರಕಾರಿ ಕಟ್ ಮಾಡಬೇಕು. ಒನ್ ಟೂ ಬೀನ್ಸು, ತಕ್ ಕ್ಯಾರೆಟು, ಆಮೇಲೆ ಇದು ಬೆಂಗಾಣಿ ಹಾಕೆಲ್ಲ ಹಾಕ್ಬೇಕು. ಆಮೇಲೆ ಎಲ್ಲ ಕಟ್ ಮಾಡಬೇಕು. ಅದನ್ನ ಇಲ್ಲಿ ಹಾಕ್ಬೇಕು. ಓಕೆ, ಆಮೇಲೆ ಕಟ್ ಮಾಡೋದು ನೂರಂಟು ಕಟ್ ಮಾಡಬೇಕು, ಹಾಲು ಹಾಕ್ಬೇಕು. ಓಕೆನಾ? ಟೂ ಮಿನಿಟ್ಸು ಬಿಸಿ ಮಾಡಬೇಕು. ಓಕೆನಾ? ನೋಡಿ, ಇದು ನಮ್ಮನೇಲಿದೆ ಕಿಲಿ. ನೋಡಿ, ಪನಿ ಪನಿ ನೋಡಿ ಕಿಲಿ.
ಹಾಯ್.
ನೋಡಿ ಎಲ್ಲ ಕಿಲಿಗೆ.
ಸಿ ಬಟಾಣಿ ಬೇಕಾ? ಹ್ಞೂ, ತಗೋ. ತಗೊಂಡಾ? ಹ್ಞೂ
ಪುಣಿದಲ್ಲ, ಅದನ್ನ ಬಿಸಿ ಹಿಂಗೆ ಮಾಡಬೇಕು.
ಹ್ಞೂ.
ಪೆನ್ನಿಂದ ನೋಡ್ಬೇಕು. ಹ್ಮ್ ಓಕೆ, ಚೆನ್ನಾಗಿದೆ. ನೀರು ಸೋಸಬೇಕು. ಸ್ವಲ್ಪ ಅನ್ನ ಬಿಡಬೇಕು. ಸ್ವಲ್ಪ ಎಣ್ಣೆ ಹಾಕ್ಬೇಕು. ಜೀರಿಗೆ ಜೀರಿಗೆ. ಓಕೆನಾ?